ಡಾ.ರಾಜ್‌ಕುಮಾರ್ ಸಾಂಸ್ಕೃತಿಕ ಲೋಕದ ದಿಗ್ಗಜ, ಮತ್ತೊಬ್ಬರು ಪಿ ಲಂಕೇಶ್ ಸಾರಸ್ವತ ಲೋಕದ ದಿಗ್ಗಜ. ಇಬ್ಬರದ್ದು ಅವಿನಾಭಾವ ಸಂಬಂಧ. ಪಿ ಲಂಕೇಶ್ ಅವರ ಪ್ರೀತಿಯ ಮನವಿಗೆ ಸ್ಪಂದಿಸಿದ ಡಾಕ್ಟರ್ ರಾಜ್ ಅವರು ಅಂದು ಗೋಕಾಕ್ ಚಳವಳಿಯಲ್ಲಿ ಪಾಲ್ಗೊಂಡು ಅಭೂತಪೂರ್ವ ಯಶಸ್ಸು ಸಾಧಿಸಿದ್ದು ಇತಿಹಾಸದಲ್ಲಿ ದಾಖಲೆಯಾಗಿದೆ. ಸ್ವತಃ ಲಂಕೇಶರೇ ಡಾಕ್ಟರ್ ರಾಜ್ ಅವರ ಸಂದರ್ಶನ ನಡೆಸಿ ಅವರ ಮನದಾಳದ ಮಾತುಗಳಿಗೆ ಅಕ್ಷರ ರೂಪ ನೀಡಿದ್ದರು. ಇಂದ್ರಜಿತ್ ಲಂಕೇಶ್ ಮತ್ತು ಪುನೀತ್ ರಾಜ್‌ಕುಮಾರ್ ಇವರಿಬ್ಬರ ನಡುವೆ ಪ್ರೀತಿಯ ಗೆಳೆತನವಿತ್ತು, ಆತ್ಮೀಯತೆಯ ಅಪ್ಪುಗೆ ಇತ್ತು. ಈ ಇಬ್ಬರು 2002ರಲ್ಲಿ ಒಟ್ಟಿಗೆ ಸಿನಿಪಯಣ ಆರಂಭಿಸಿದರು. ಪುನೀತ್ ಅವರು ಅಪ್ಪು ಮೂಲಕ ನಾಯಕ ನಟರಾಗಿ ಅಭಿನಯಿಸಿದರೆ, ಇಂದ್ರಜಿತ್ ಲಂಕೇಶ್ ತುಂಟಾಟದ ಮೂಲಕ ನಿರ್ದೇಶಕರಾದರು. ಚೊಚ್ಚಲ ಚಿತ್ರಕ್ಕೆ ವಿ ಶಾಂತಾರಾಮ್ ಪ್ರಶಸ್ತಿ ಮುಡಿಗೇರಿಸಿಕೊಂಡರು. ಪುನೀತ್ ಅವರು ಇಂದ್ರಜಿತ್ ಅವರ ಐಶ್ವರ್ಯ ಚಿತ್ರದ ಆಡಿಯೋ ಬಿಡುಗಡೆ ಸಮಾರಂಭಕ್ಕೆ ಮುಖ್ಯ ಅತಿಥಿಯಾಗಿ ಆಗಮಿಸಿದ್ದು ಇವರಿಬ್ಬರ ಸ್ನೇಹದ ಬೆಸುಗೆಗೆ ಸಾಕ್ಷಿಯಾಗಿತ್ತು. ಲಂಕೇಶ್ ಕುಟುಂಬದ ಮೂರನೇ ತಲೆಮಾರು ಸಮರ್ಜಿತ್ ಲಂಕೇಶ್ ಬಾಲ್ಯದಿಂದಲೇ ಪುನೀತ್ ಅವರ ಅಪ್ಪಟ ಅಭಿಮಾನಿ. ಅವರ ಚಿತ್ರಗಳನ್ನ ನೋಡುತ್ತಾ ಅವರ ಹಾಡುಗಳಿಗೆ ಹೆಜ್ಜೆ ಹಾಕುತ್ತಾ ಬಂದವರು. ಪುನೀತ್ರನ್ನ ನೋಡುತ್ತಲೇ ನಟನಾಗುವ ಕನಸು ಕಂಡು ಗೌರಿ ಚಿತ್ರದ ಮೂಲಕ ಸಾಕಾರಗೊಳಿಸಿಕೊಂಡಿದ್ದಾರೆ. ಪುನೀತ್ ಅವರ ಕನಸಿನ ಕೂಸು ಪಿಆರ್ಕೆ ನಿರ್ಮಾಣ ಸಂಸ್ಥೆಯ ಹೊಣೆ ಹೊತ್ತು ಅಪ್ಪು ಅವರ ಆಶಯ ಸಾಕಾರಗೊಳಿಸುತ್ತಿರುವ ದಿಟ್ಟ ಹೆಣ್ಣುಮಗಳು, ಹೊಸ ಪ್ರತಿಭೆಗಳ ಪಾಲಿನ ಆಶಾಕಿರಣ ಅಶ್ವಿನಿ ಪುನೀತ್ ರಾಜ್‌ಕುಮಾರ್ ಅವರು ಗೌರಿ ಚಿತ್ರದ ಪ್ರೀ ಟೀಸರ್ ಬಿಡುಗಡೆ ಸಮಾರಂಭಕ್ಕೆ ಮುಖ್ಯ ಅತಿಥಿಯಾಗಿ ಆಗಮಿಸಿ ಟೀಸರ್ ಬಿಡುಗಡೆ ಮಾಡಿ ಶುಭ ಕೋರಿದ್ದು ಇಂದ್ರಜಿತ್ ಲಂಕೇಶ್ ಅವರ ಮೇಲಿನ ಅಪ್ಪು ಕುಟುಂಬದ ಪ್ರೀತಿಯನ್ನು ಪ್ರತಿಬಿಂಬಿಸಿತು.